ಹತ್ತನೇ ತರಗತಿ ಮಕ್ಕಳಿಗೆ ಅಧ್ಯಾಯ 13 ಸಾಂಕ್ರಾಮಿಕ ರೋಗದ ಬಗ್ಗೆ ಫಸ್ಟ್ ಪಾರ್ಟಲ್ಲಿ ನಿಮಗೆ ಕರೋನಾ ರೋಗದ ಬಗ್ಗೆ ಇರ್ಬೋದು, ಸಾಂಕ್ರಾಮಿಕ ರೋಗದ ಬಗ್ಗೆ, ಮಲೇರಿಯಾ ರೋಗದ ಬಗ್ಗೆ ಇರ್ಬೋದು, ಅಥವಾ ಕಾಲರ ರೋಗದ ಬಗ್ಗೆ ಇರ್ಬೋದು, ಕ್ಷಯ ರೋಗದ ಬಗ್ಗೆ ನಾನು ನಿಮಗೆ ಹೇಳ್ತಾ ಇದ್ದೆ. ಕ್ಷಯ ರೋಗದ ಕಾರಣಗಳು, ಲಕ್ಷಣಗಳು, ಹರಡುವ ವಿಧಾನ, ಯಾವ ರೀತಿ ನಿಯಂತ್ರಣ ಮಾಡೋದು, ಅದರ ಬಗ್ಗೆ ನಾನು ನಿಮಗೆ ಸೆಕೆಂಡ್ ಪಾರ್ಟಲ್ಲಿ ಹೇಳ್ತೇನೆ. ಈ ಕ್ಷಯ ರೋಗ ಒಂದು ಸಾಂಕ್ರಾಮಿಕ ರೋಗವಾಗಿದ್ದು, ಈ ರೋಗವು ಶ್ವಾಸಕೋಶಕ್ಕೆ ಸಂಬಂಧಿಸಿದ ಕಾಯಿಲೆ. ಇದಕ್ಕೆ ಕಾರಣಗಳು ಏನಪ್ಪ ಅಂದರೆ, ಕಲುಷಿತ ವಾತಾವರಣದಿಂದ ಬರೋದು ಅಂತ ಹೇಳ್ಬಿಟ್ಟು ನಾನು ಹಿಂದಿನ ತರಗತಿಯಲ್ಲಿ ನಿಮಗೆ ಹೇಳಿದ್ದೆ. ಮಾನವರು ಮತ್ತು ಪ್ರಾಣಿಗಳಿಂದನೂ ಕೂಡ ಈ ರೋಗ ಹರಡೋದು ಸರ್ವೇ ಸಾಮಾನ್ಯವಾಗಿದೆ. ಇದು ಮೈಕ್ರೋಬ್ಯಾಕ್ಟೀರಿಯಂ ಟ್ಯೂಬರ್ಕ್ಯುಲೋಸಿಸ್ ನಿಂದ ಉಂಟಾಗುತ್ತದೆ. ರೋಗಾಣು ರೋಗಿಯ ಕೆಮ್ಮಿನಿಂದ, ಸೀನಿನಿಂದ ತೀವ್ರವಾಗಿ ಇದು ಹರಡುವಂಥ ಕಾಯಿಲೆ. ಈಗಿನ ಕಾಲದಲ್ಲಿ ಕರೋನಾ ಬಂದ ಮೇಲೆ ಮಾಸ್ಕ್ಗಳನ್ನು ಹಾಕೋದು ಕಡ್ಡಾಯವಾಗಿದೆ. ಹಾಗಾಗಿ ಈ ರೋಗದ ಲಕ್ಷಣ ಇರೋರು ನಿಯಮಿತವಾಗಿ ಮಾಸ್ಕ್ಗಳನ್ನು ನಾವು ಯೂಸ್ ಮಾಡಬೇಕಾಗುತ್ತೆ. ಕೆಮ್ಮಿನಿಂದ ಮತ್ತು ಸೀನಿನಿಂದ ಯಾವ ರೀತಿ ಉಂಟಾಗುತ್ತೆ ಈ ಕಾಯಿಲೆ ಅಂದರೆ, ನಾವು ಸಮಾಜದಲ್ಲಿ ಅಥವಾ ಜನ ಇರುವಂಥ ಪ್ರದೇಶದಲ್ಲಿ, ಜನಜಂಗುಳಿ ಇರುವ ಪ್ರದೇಶದಲ್ಲಿ ಓಡಾಡಿದಾಗ ಈ ರೋಗದ ಲಕ್ಷಣ ಇರೋರು ನಾವು ಸಾಂಕ್ರಾಮಿಕವಾಗಿ ಅಥವಾ ಸಾಂಸರ್ಗಿಕವಾಗಿ ರೋಗ ಬೇರೆಯವರಿಗೆ ಹರಡದಂತೆ ಕ್ರಮ ಯಾವ ರೀತಿ ಕೈಗೊಳ್ಳಬೇಕಂದ್ರೆ, ನಾವು ಸೀನುವಾಗ ಅಥವಾ ಕೆಮ್ಮುವಾಗ ಮಾಸ್ಕನ್ನು ಹಾಕ್ಕೋಬೇಕಾಗುತ್ತೆ, ಇಲ್ಲ ಅಡ್ಡ ಕೈಯನ್ನು ತರಬೇಕಾಗುತ್ತೆ. ಮಾಸ್ಕು ಇಲ್ಲದೆ ಇದ್ದರೆ ಅಥವಾ ಕರವಸ್ತ್ರ, ನಿಮ್ಮ ಕರ್ಚೀಫನ್ನು ಮೂಗಿನ ಹತ್ರ ಇಟ್ಕೊಂಡು ಅಥವಾ ಬಾಯಿ ಹತ್ರ ಇಟ್ಕೊಂಡು ಅಥವಾ ಸೈಡಿಗೆ ತಿರುಗಿ ಪಕ್ಕಕ್ಕೆ ಜನ ಇಲ್ಲದೆ ಇರೋ ಪ್ಲೇಸಲ್ಲಿ ನಾವು ಸೀನುವುದು ಮತ್ತು ಕೆಮ್ಮುವುದನ್ನು ಮಾಡಿದರೆ ಈ ರೋಗವನ್ನು ಹತೋಟಿಗೆ ತರಬಹುದು ಅಂತ ಹೇಳ್ಬಿಟ್ಟು ನಮ್ಮ ಅಭಿಪ್ರಾಯ. ಇದರ ಲಕ್ಷಣಗಳು ಏನಂದರೆ, ಕಫ ಕೂಡಿದ ಕೆಮ್ಮು 15 ದಿನಗಳಾದರೂ ವಾಸಿಯಾಗೋದಿಲ್ಲ. ನಿರಂತರವಾಗಿ ಕಫ ತುಂಬಿದಂಥ ಕೆಮ್ಮು. ಈ ನವೆಂಬರ್ ಡಿಸೆಂಬರ್ ಚಳಿಯಲ್ಲಿ ಅತ್ಯಂತ ಭೀಕರವಾಗಿ ಬರುವಂಥ ಕ್ಷಯರೋಗಕ್ಕೆ ಕಫ ಮತ್ತು ಕೆಮ್ಮು ಬೇಗ ಉತ್ಪತ್ತಿಯಾಗುತ್ತೆ ನಮ್ಮ ದೇಹದಲ್ಲಿ. ಕಫದಲ್ಲಿ ರಕ್ತ ಬರುತ್ತದೆ. ಅಂದರೆ ಕೆಮ್ಮಿದಾಗ ನಾವು ಕಫ ಬಾಯಲ್ಲಿ ಇದ್ದಾಗ ಅದನ್ನು ಮತ್ತೆ ನಾವು ನುಂಗಬಾರ್ದು, ಉಗುಳಬೇಕು. ಯಾವ ಕಡೆ ಉಗುಳಬೇಕು? ತಿಪ್ಪೆನೋ ಅಥವಾ ಚರಂಡಿನೋ ಇರೋ ಕಡೆ ನಾವು ಉಗುಳಿದರೆ ಸೂಕ್ತ. ಎಲ್ಲೋ ಕೆಲವರ ಅಭ್ಯಾಸ ಏನಂದರೆ, ಕಫ ಬಂದ ತಕ್ಷಣ ಕ್ಯಾಕರ್ಸಿ ರೋಡ್ ಮೇಲೆ ಉಗಿತೀವಿ. ಪಾದಚಾರಿಗಳಿಗೆ ಅವರು ಯಾವುದೇ ರೋಗ ಲಕ್ಷಣ ಇಲ್ಲದೇ ಇದ್ರೂ ಕೂಡ ನೀವು ಉಗುಳಿದಂಥ ಕೆಮ್ಮು ಅಥವಾ ಸೀನು ಅಂತ ಸೀನು, ಕೆಮ್ಮು ಅಂತ ಕೆಮ್ಮಿಂದ ಅದು ಸ್ಪ್ರಿಂಕ್ಲರ್ ಆಗಿಬಿಟ್ಟು ನಮ್ಮ ಬಾಯಿಯಿಂದ ಕಫ ಹೋಗ್ಬಿಟ್ಟು ಬೇರೆಯವರ ಮೈ ಮೇಲೆ ಅಂಟುಕೊಂಡು ಆ ರೋಗ ಅವರಿಗೆ ಪಸರಿಸುತ್ತದೆ. ಆದ ಕಾರಣ ನಾವು ಕೆಮ್ಮುವಾಗ ಮತ್ತು ಸೀನುವಾಗ ಬಹಳ ಜಾಗರೂಕತೆಯಿಂದ ಸೀನುವುದು ಮತ್ತು ಕೆಮ್ಮುವುದನ್ನು ಮಾಡಬೇಕು. ಪದೇ ಪದೇ ಜ್ವರ ಬಿಟ್ಟು ಒಂದು ದಿನ ಬಿಟ್ಟು ಒಂದು ದಿನ ಪದೇ ಪದೇ ಜ್ವರ ತುಂಬ ತೀವ್ರಗತಿಯಲ್ಲಿ ಬರ್ತಾ ಇರುತ್ತೆ. ಹಾಗೆ ನಾವು ಸೂಕ್ತವಾದ ಕ್ರಮವನ್ನು ಕೈಗೊಳ್ಳಬೇಕು. ಕೆಮ್ಮಿ ಕೆಮ್ಮಿ ಬಹಳಷ್ಟು ಹೊಟ್ಟೆ ನೋವಾಗಿ ಎದೆ ಕೂಡ ಹಿಡಿಯುತ್ತೆ, ಅಂದರೆ ನೋವು ಕಾಣಿಸ್ಕೊಳ್ಳುತ್ತೆ ಎದೆಯಲ್ಲಿ. ಜೀರ್ಣಶಕ್ತಿ ಕುಂದುತ್ತದೆ. ಪದೇ ಪದೇ ಜಾಸ್ತಿ ನಾವು ಕೆಮ್ಮುವಾಗ ಜೀರ್ಣಕ್ರಿಯೆ ಮೇಲೆ ವ್ಯತಿರಿಕ್ತವಾದ ಪರಿಣಾಮ ಉಂಟು ಮಾಡಿಬಿಟ್ಟು ಜೀರ್ಣಶಕ್ತಿ ಕುಂದುವಂಥ ಸಾಧ್ಯತೆ ಇರುತ್ತೆ. ದುರ್ಬಲತೆ ಹೆಚ್ಚಾಗುತ್ತೆ. ಯಾಕೆ ದುರ್ಬಲತೆ ಹೆಚ್ಚಾಗುತ್ತದೆ? ಕೆಮ್ಮುವಾಗ ನಮ್ಮ ಬಾಡಿಯಲ್ಲಿ, ನಮ್ಮ ಮೈಯಲ್ಲಿ ಇರ್ತಕ್ಕಂಥ ಆರ್ಗನ್ಸ್ ಎಲ್ಲ ಅಲ್ಲಾಡುತ್ತೆ. ಹಾಗಾಗಿ ಜ್ವರನೂ ಬರುತ್ತೆ ಮತ್ತು ಕೆಮ್ಮಿ ಕೆಮ್ಮಿ ಎದೆ ನೋವು ಬಂದ್ಬಿಟ್ಟು ನಾವು ದುರ್ಬಲತೆಗೆ ಹೋಗ್ತೀವಿ, ನಿಶಕ್ತಿ ಆಗ್ತೀವಿ, ನಮ್ಮ ಶಕ್ತಿ ಕುಂದುತ್ತದೆ. ಈ ಹರಡುವಿಕೆಯ ವಿಧಾನಗಳು ಏನೇನೆಂದರೆ, ರೋಗಿಯು ಎಲ್ಲೆಂದರಲ್ಲಿ ಉಗುಳುತ್ತಾರೆ, ಆ ಅಭ್ಯಾಸವನ್ನು ನಾವು ಕಡಿಮೆ ಮಾಡಬೇಕಾಗುತ್ತದೆ. ಸೀನುವಾಗ ಕೆಮ್ಮುವಾಗ ಬಾಯಿಗೆ ಬಟ್ಟೆ ಅಡ್ಡಲಾಗಿ ಇಟ್ಕೊಂಡು ನಾವು ಇದನ್ನು ಕೆಮ್ಮುವುದು ಸೀನೋದು ಮಾಡಬೇಕು. ಒಂದೇ ಸಿಗರೇಟು, ಹುಕ್ಕ ಮುಂತಾದವುಗಳನ್ನು ಹಲವಾರು ಬಾರಿ ಸೇದುವುದರಿಂದ ರೋಗ ಹರಡುತ್ತದೆ. ಅಂದರೆ ಒಂದೇ ಗುಟ್ಕ ಆಗಿರ್ಬೋದು, ಆಮೇಲೆ ಸಿಗರೇಟ್ ಆಗಿರ್ಬೋದು, ಹುಕ್ಕ ಆಗಿರ್ಬೋದು, ಒಬ್ಬರ ಬಾಯಿಂದ ಒಬ್ಬರಿಗೆ ಹೋಗಿ ಆ ಎಂಜಲು ತುಂಬಿದಂಥ ಸಿಗರೇಟು ಅಥವಾ ಹುಕ್ಕವನ್ನು ಬೇರೆಯವರ ಬಾಯಲ್ಲಿ ಹೋದಾಗ ತುಟಿ ಮೇಲೆ ಆ ರೋಗಾಣು ಜೀವಿಗಳು ಬಲಗೊಂಡು ಬೇರೆಯವರಿಗೂ ಕೂಡ ಈ ರೋಗ ಹರಡುವಂಥ ಚಾನ್ಸಸ್ ಇದೆ. ಮತ್ತು ಒಬ್ಬರು ಕುಡಿದಂಥ ಲೋಟದಲ್ಲಿ ಅಥವಾ ಚೆಂಬಿನಲ್ಲಿ ನೀರು ಕುಡಿಯುವಾಗ ಕಚ್ಚಿ ಕುಡಿಯಬಾರದು. ಯಾರಿಗೆ ಕ್ಷಯರೋಗ ಬಂದಿರುತ್ತದೆ ಆ ವ್ಯಕ್ತಿಯು ಕಚ್ಚಿ ಕುಡಿದು ಬೇರೆಯವರು ಏನಾದರೂ ಕುಡಿದಾಗ ಆ ನೀರನ್ನು ಅಥವಾ ಲೋಟವನ್ನು ಬಾಯಿ ಕಚ್ಚಿ ಅದರಲ್ಲಿ ಅಂಟಿರುವಂತಹ ವೈರಾಣು ರೋಗಗಳು, ವೈರಸ್ಗಳು ನಮ್ಮ ತುಟಿಗೆ ಅಂಟಿಬಿಟ್ಟು ಆ ರೋಗ ಬೇಗ ಹರಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಯಂತ್ರಣ ಮತ್ತು ಅವುಗಳಿಗೆ ಮುಂಜಾಗ್ರತಾ ಕ್ರಮಗಳು. ಕ್ಷಯರೋಗದ ನಿಯಂತ್ರಣ ಯಾವ ರೀತಿ ಮಾಡಬಹುದಂದರೆ, ನಾವು ರೋಗಿಯು ಎಲ್ಲೆಂದರಲ್ಲಿ ಉಗುಳಬಾರದು, ಸೀನಬಾರದು, ಕೆಮ್ಮಬಾರದು. ಕೆಮ್ಮುವಾಗ ಬಟ್ಟೆಯನ್ನು ಅಡ್ಡಲಾಗಿ ಇಟ್ಕೋಬೇಕು. ಆವಾಗ ಮಾತ್ರ ನಾವು ಆ ರೋಗ ಹರಡುವಿಕೆಯನ್ನು ಕಡಿಮೆ ಮಾಡೋದ್ರಲ್ಲಿ ಯಶಸ್ವಿಯನ್ನು ಕಾಣ್ತೀವಿ.
ಕ್ಷಯರೋಗವನ್ನು ಟ್ಯೂಬರ್ಕ್ಯುಲಿನ್, DPT purified protein, derivative ಪರೀಕ್ಷೆಯಿಂದ ನಾವು ಈ ರೋಗದ ಲಕ್ಷಣಗಳನ್ನು ನಾವು ತಿಳಿದುಕೊಳ್ಳಬಹುದು. 30 ವರ್ಷ ವಯಸ್ಸಿನ ಒಳಗಿನವರೆಲ್ಲ BCG ಚುಚ್ಚುಮದ್ದು ಹಾಕಿಸಿಕೊಳ್ಳಬೇಕು. ರೋಗದ ಚಿಹ್ನೆಗಳು ಕಂಡ ಕೂಡಲೇ ವೈದ್ಯರ ಬಳಿಗೆ ಹೋಗಿ ನಿಯಮಿತವಾದ ರೀತಿಯಲ್ಲಿ ಪಥ್ಯೆಯನ್ನು ಮಾಡಿ, ಆಹಾರದಲ್ಲಿ, ಊಟೋಪಚಾರಗಳಲ್ಲಿ ಅಥವಾ ಬಿಸಿ ನೀರು ಸೇವಿಸೋದ್ರಿಂದ ಅಥವಾ ಮುಂಜಾಗ್ರತೆ ಕ್ರಮಗಳು ಏನೇನು ಹೇಳ್ತಾರೋ ವೈದ್ಯರು, ಅವನ್ನು ನಾವು ಚಾಚೂ ತಪ್ಪದೆ ಪಾಲಿಸುವುದರಿಂದ ಈ ರೋಗದ ಲಕ್ಷಣಗಳು ಕಡಿಮೆಯಾಗಿ ಬೇರೆಯವರಿಗೆ ಹರಡುವುದನ್ನು ನಾವು ತಡೆಗಟ್ಟಬಹುದು. ಈಗ ನಾಲ್ಕನೇದು ವಿಷಮ ಶೀತ ಜ್ವರ. ಇದಕ್ಕೆ ಕಾರಣಗಳೇನೆಂದರೆ, ಈ ಕಾಲರ ಆಗಿರ್ಬೋದು, ಕ್ಷಯರೋಗ ಆಗಿರ್ಬೋದು, ವಿಷಮ ಶೀತ ಜ್ವರ ಆಗಿರ್ಬೋದು, ಇವೆಲ್ಲ ಒಂದೇ ಕೆಟಗರಿಗೆ ಸೇರಿರುವಂತಹ ರೋಗಗಳ ಲಕ್ಷಣಗಳು. ನೀರು, ಹಾಲು ಮತ್ತು ಕಲುಷಿತ ಆಹಾರಗಳ ಸೇವನೆಯಿಂದ ನೊಣಗಳು ಈ ರೋಗಕ್ಕೆ ಕಾರಣವಾಗುತ್ತವೆ. ಹಾಲಿನ ಮೇಲಾಗಿರ್ಬೋದು, ನೀರಿನ ಮೇಲಾಗಿರ್ಬೋದು ಅಥವಾ ಆಹಾರದ ಮೇಲಾಗಿರ್ಬೋದು, ಆ ನೊಣಗಳು ಕುಂತು ಬಿಟ್ಟು ಅವರ ಕಾಲಿಗೆಲ್ಲ ವೈರಾಣುಗಳು ಅಂಟ್ಕೊಂಡು ಬೇರೆಯವರ ಮೇಲೆ ಅಥವಾ ಬೇರೆ ಆಹಾರದ ಮೇಲೆ ಕೂತು ಬಿಟ್ಟು ಆ ಆಹಾರ ಕಾಯಿಲೆ ಇಲ್ಲದೆ ಇರೋರು ಸೇವಿಸಿದರೆ ಆ ರೋಗಾಣು ಆ ನೊಣಗಳ ಮುಖಾಂತರ ಬೇರೆಯವರಿಗೆ ಹರಡುತ್ತದೆ. ಈ ವಿಷಮ ಶೀತ ಜ್ವರದ ಲಕ್ಷಣಗಳು ಏನಪ್ಪ ಅಂದರೆ, ವಿಷಮ ಶೀತ ಜ್ವರವು ಮುಂದುವರಿದ ಜ್ವರ ಮತ್ತು ಈ ಜ್ವರವು 3ರಿಂದ 4 ವಾರಗಳವರೆಗೆ ವಾಸಿ ಆಗದೇ ಇರತಕ್ಕಂಥ ರೋಗ ಇರೋದ್ರಿಂದ ಇದು ಮೈ ಬಿಸಿ ಜಾಸ್ತಿಯಾಗಿ ತಲೆನೋವು ಕಾಣಿಸಿಕೊಳ್ಳುತ್ತದೆ. ಎಲ್ಲೋ ತಲೆಗೆ ಹಿಡಿದಿದೆ, ತಲೆ ನೋವು ಬರ್ತಾ ಇದೆ ಎಂಬುವಂಥ ಒಂದು ಭಾಸ ಆಗುತ್ತೆ. ಹೊಟ್ಟೆ ನೋವು, ತೆಳ್ಳನೆ ಭೇದಿಯು ಹೆಚ್ಚಾಗುತ್ತದೆ. ಮೈ ಬಿಸಿ ಮತ್ತು ಜ್ವರ, ಕೆಮ್ಮಿನ ಜೊತೆಗೆ ಹೊಟ್ಟೆ ನೋವು ಕಾಣಿಸಿಕೊಂಡು ನಿರಂತರವಾದಂಥ ಭೇದಿಗೆ ಕಾರಣರಾಗ್ತೀವಿ. ಈ ಹರಡುವಿಕೆಯ ವಿಧಾನಗಳು ಏನಂದರೆ, ಈ ರೋಗವು ವಿಷಮ ಶೀತ ಜ್ವರದ ವೈರಾಣುಗಳಿಂದ ಉಂಟಾಗುತ್ತದೆ. ರೋಗಾಣುಗಳು ರೋಗಿಯ ಮಲಮೂತ್ರಗಳಲ್ಲಿ ಹೊರಬೀಳುತ್ತವೆ. ಆ ಮಲಮೂತ್ರ ವಿಸರ್ಜನೆ ಮಾಡುವಾಗ ನಾವು ಎಲ್ಲಿ ಮಲಮೂತ್ರ ವಿಸರ್ಜನೆ ಬಹಿರ್ದೇಶಕ್ಕೆ ಹೋಗ್ತೀವೋ ಅಲ್ಲಿ ಸ್ವಲ್ಪ ಮಣ್ಣು ಅಥವಾ ಜಾಸ್ತಿ ನೀರು ಹಾಕಿಬಿಟ್ಟು ಬರೋದು ಉತ್ತಮ. ರೋಗಾಣುಗಳು ರೋಗಿಯ ಮೂತ್ರಗಳಲ್ಲಿ ಹೊರಬೀಳುತ್ತವೆ. ಹಾಗಾಗಿ ಬೇರೆಯವರಿಗೆ ಅಂಟುವಂಥ ಸಾಧ್ಯತೆ ಸಾಂಸರ್ಗಿಕ ರೋಗದ ಲಕ್ಷಣಗಳು ಇದು. ಈ ರೋಗಾಣುಗಳನ್ನು ಹರಡುವ ವಾಹಕಗಳಾಗಿ ಸೊಳ್ಳೆಗಳು ಮತ್ತು ನೊಣಗಳು ಬಹಳಷ್ಟು ಕಾರ್ಯವನ್ನು ಮಾಡುತ್ತವೆ. ರೋಗವನ್ನು ಹರಡಿಸುವ ಪದಾರ್ಥಗಳೆಂದರೆ ನೀರು ಆಗಿರ್ಬೋದು, ಹಾಲು ಆಗಿರ್ಬೋದು ಅಥವಾ ಕಲುಷಿತವಾದ ಆಹಾರ ಆಗಿರ್ಬೋದು. ಈ ಬೀದಿಗಳಲ್ಲಿ ಮಾರುವಂಥ ಸಿಹಿ ತಿನಿಸುಗಳು, ಪಾನಿಪುರಿ ಆಗಿರ್ಬೋದು, ಜಿಲೇಬಿ ಆಗಿರ್ಬೋದು, ಮೈಸೂರು ಪಾಕ್ ಆಗಿರ್ಬೋದು, ಪೇಡ ಆಗಿರ್ಬೋದು, ಇದು ಬಾಕ್ಸಲ್ಲಿ ಇಲ್ಲದೆ ಗ್ಲಾಸಲ್ಲಿ ಇದ್ದರೆ ಮಾತ್ರ ತಿನ್ನಲಿಕ್ಕೆ, ಕೊಂಡುಕೊಳ್ಳಿಕ್ಕೆ ಸೂಕ್ತವಾದಂಥ ವಸ್ತುಗಳು. ಇಲ್ಲ ಅಂದರೆ ಹೊರಗಡೆನೆ ಇಟ್ಟಿದ್ರೆ ಅದು ಈ ಸೀಸನಲ್ಲಿ ಬರುವಂಥ ಕಾಯಿಲೆ ಬಹಳಷ್ಟು ಬೇಗ ಹರಡಲಿಕ್ಕೆ ಕಾರಣವಾಗುತ್ತೆ. ಹಾಗಾಗಿ ಮುಚ್ಚಿದಂಥ ವಸ್ತುಗಳನ್ನು, ಸಿಹಿ ತಿನಿಸುಗಳನ್ನು ನೊಣ ಅಥವಾ ಸೊಳ್ಳೆ ಅಥವಾ ಜಿರಳೆ ಒಳಗೆ ಹೋಗದ ರೀತಿಯಲ್ಲಿ ಇರುವಂಥ ತಿನಿಸುಗಳನ್ನು ನಾವು ಕೊಂಡುಕೊಂಡು ತಿನ್ನಬೇಕಾಗುತ್ತದೆ. ನಿಯಂತ್ರಣ ಮತ್ತು ಅವುಗಳಿಗಾಗಿ ಮುಂಜಾಗ್ರತಾ ಕ್ರಮಗಳು ಏನಂದರೆ, ರೋಗಿಯ ಮಲಮೂತ್ರಗಳನ್ನು ನೀರಿನ ಎಡೆಗಳಿಂದ ದೂರವಿಡಬೇಕು, ಇದನ್ನು ಸುಡಬೇಕು. ರೋಗಿಯ ಮಲ ವಿಸರ್ಜನೆ ನಂತರ ಸೋಪಿನಲ್ಲಿ ಅಥವಾ ಹ್ಯಾಂಡ್ ವಾಶ್ ಮಾಡಿ ಕೈಯನ್ನು ತೊಳೆದುಕೊಳ್ಳಬೇಕು. ಕಾಯಿಸಿ ಆರಿಸಿದ ನೀರನ್ನು ಕುಡಿಯುವುದು ಸೂಕ್ತ. ಒಂದು ನಿಶ್ಚಿತವಾದ ಹೀಟಲ್ಲಿ ಅಥವಾ ಟೆಂಪ್ರೇಚರಲ್ಲಿ, ಗ್ಯಾಸಲ್ಲಿ ಅಥವಾ ನೀರನ್ನು ನೀಟಾಗಿ ಕುದಿಯುವವರೆಗೆ ಕಾಯಿಸಿಬಿಟ್ಟು ಅದನ್ನು ಆರಿಸಿ ತಣ್ಣಗಾಗುವವರೆಗೆ ನೀರು ಕುಡಿಯುವುದು ಸೂಕ್ತ. ಹಾಲನ್ನು ಚೆನ್ನಾಗಿ ಕಾಯಿಸಿ ಬಳಸುವುದು ಸೂಕ್ತ. ಪರಿಸರವನ್ನು ಸ್ವಚ್ಛವಾಗಿಟ್ಟುಕೊಳ್ಳುವುದು. ನಮ್ಮ ಸುತ್ತಮುತ್ತಲಿನ ಪರಿಸರದಿಂದ ಈ ರೋಗಾಣುಗಳು ಅತ್ಯಂತ ಶೀಘ್ರಗತಿಯಲ್ಲಿ ಹರಡುವುದರಿಂದ ನಮ್ಮ ಸುತ್ತಮುತ್ತಲಿನ ಪರಿಸರ, ಎಂಜಲು ಎಸೆಯೋದು, ಪಾತ್ರೆ ತೊಳೆದು ಮುಸುರೆ ಅಲ್ಲೇ ಎಸೆಯೋದು, ತಿಂದಂಥ ವಸ್ತುಗಳು ಅಲ್ಲೇ ಎಸೆಯೋದು, ದ್ರಾಕ್ಷಿ ಆಗಿರ್ಬೋದು, ಒಣ ದ್ರಾಕ್ಷಿ ಆಗಿರ್ಬೋದು ಅಥವಾ ಹಣ್ಣು ಹಂಪಲಾಗಿರ್ಬೋದು, ಇವನ್ನೆಲ್ಲ ಎಸೆದಾಗ ನೊಣಗಳು ಜಾಸ್ತಿ ಕೂರುತ್ತಲ್ಲಿ. ಆ ಕೂತಂಥ ನೊಣಗಳು ನಾವು ತಿನ್ನುವಂಥ ಆಹಾರದ ಮೇಲೆ ಕೂತಾಗ ಅದು ವೈರಾಣು ಯುಕ್ತವಾಗಿಬಿಟ್ಟು ಅದನ್ನು ಸೇವಿಸಿದವರಿಗೆ ಬೇಗ, ಆದಷ್ಟು ಬೇಗ ಅಟ್ಯಾಕ್ ಆಗುತ್ತೆ. ಹಾಗಾಗಿ ನಾವು ಅದನ್ನು ಸ್ವಚ್ಛವಾಗಿಡಬೇಕು ನಮ್ಮ ಪರಿಸರವನ್ನು, ಸುತ್ತಮುತ್ತಲಿನ ಪರಿಸರವನ್ನು. ವಿಷಮ ಶೀತ ಜ್ವರದ ವಿರುದ್ಧ ಇನಾಕ್ಯುಲೇಷನ್ ಮಾಡಿಸಿಕೊಳ್ಳಬೇಕು. ಆಹಾರ ವಸ್ತುಗಳನ್ನು ಮುಚ್ಚಿ ಇರಿಸಬೇಕು ಮತ್ತು ಬಿಸಿಯಾಗಿರುವಾಗ ಆಹಾರವನ್ನು ಸೇವಿಸಬೇಕು. ಬಿಸಿಯಾದಾಗ ಆಹಾರ ಸೇವಿಸಿದರೆ ಅದು ವೈರಾಣುಯುಕ್ತವಾಗಿರುತ್ತದೆ. ಈಗ ಐದನೇ ಪಾಯಿಂಟು, ಇನ್ಫ್ಲೂಯೆಂಜಾ ಅಂತ ಹೇಳಿ ಒಂದು ರೋಗ ಇದು ಕೂಡ ಬಹಳಷ್ಟು ಬೇಗ ಹರಡುವಂಥ ರೋಗ. ಇನ್ಫ್ಲೂಯೆಂಜಾ ಒಂದು ಸಾಂಕ್ರಾಮಿಕ ರೋಗವಾಗಿದ್ದು, ಇದನ್ನು ಪ್ಲೋ ಎಂಬ ಸಂಕ್ಷಿಪ್ತ ಹೆಸರಿನಿಂದ ಕರೆಯುತ್ತಾರೆ. ಇನ್ಫ್ಲೂಯೆಂಜಾ ಇದನ್ನ ಪ್ಲೋ ಅಂತ ಹೇಳಿಬಿಟ್ಟು ಶಾರ್ಟ್ ಫಾರ್ಮಲ್ಲಿ ಕರೀತಾರೆ. ಇದಕ್ಕೆ ಕಾರಣ ಏನಪ್ಪಾ ಅಂದರೆ ಕಲುಷಿತವಾದ ವಾತಾವರಣ. ಅಂದರೆ ಕಲುಷಿತವಾದ ವಾತಾವರಣಕ್ಕೆ ಇದು ಬೇಗ ಹರಡುತ್ತೆ. ಇದರ ಲಕ್ಷಣಗಳು ಏನಂದರೆ, ರೋಗಿಗೆ ನಡುಗುವಂಥ ಚಳಿ ಮತ್ತು ಜ್ವರ ಕಾಣಿಸಿಕೊಳ್ಳುತ್ತದೆ. ಗಂಟಲು, ತಲೆನೋವು ಅತ್ಯಂತ ವಿಪರೀತವಾದ ರೀತಿಯಲ್ಲಿ ಬರುತ್ತದೆ. ಈ ಎರಡು ಲಕ್ಷಣಗಳು ಕಂಡು ಬಂದರೆ ಆ ವ್ಯಕ್ತಿಗೆ ಇನ್ಫ್ಲೂಯೆಂಜಾ ಅಥವಾ ಪ್ಲೋ ಎಂಬ ಸಂಕ್ಷಿಪ್ತ ಹೆಸರಿಂದ ಕರೆಯುವಂಥ ರೋಗ ಬೇಗ ಹರಡುತ್ತದೆ. ಹರಡುವಿಕೆಯ ವಿಧಾನ ಯಾವ ರೀತಿ ಅಂದರೆ, ಇದು ಗಾಳಿಯ ಮೂಲಕ ರೋಗಿಯೇ ರೋಗಾಣುಗಳನ್ನು ಹರಡುತ್ತಾನೆ. ಹಾಗಾಗಿ ರೋಗಿಯ ನೇರ ಸಂಪರ್ಕದಿಂದಲೂ ಕೂಡ ಈ ರೋಗ ಹರಡುತ್ತದೆ. ಇನ್ಫ್ಲೂಯೆಂಜಾ ವೈರಸ್ನಿಂದ ರೋಗವು ಹರಡುತ್ತದೆ ಗಾಳಿಯ ಮುಖಾಂತರ. ಎದುರುಗಡೆ ರೋಗಿ ಬಂದರೆ ನಾವು ಅವನ ಪಕ್ಕಕ್ಕೆ ಎಲ್ಲರ ಹಾದು ಹೋದರೆ ಆ ವೈರಸ್ಗಳು, ಆ ವೈರಾಣು ನಮ್ಮನ್ನು ಅಂಟುಬಿಟ್ಟು ಬೇಗ ಹರಡುವಂಥ ಚಾನ್ಸಸ್ ಇರುತ್ತೆ. ಹಾಗಾಗ್ಬಿಟ್ಟು ಮೂಗು ಮುಚ್ಚುವ ರೀತಿಯಲ್ಲಿ, ಬಾಯಿ ಮುಚ್ಚುವ ರೀತಿಯಲ್ಲಿ ಮಾಸ್ಕ್ಗಳನ್ನು ಧರಿಸಿಕೊಂಡು ಹೋದಾಗ ಮಾತ್ರ ಬೇರೆಯವರ ಅಥವಾ ರೋಗಿಯ ವೈರಾಣುಗಳು ನಮ್ಮ ಮೂಗು, ಬಾಯಿ, ಕಣ್ಣಿನ ಮುಖಾಂತರ ಹರಡುವುದನ್ನು ನಾವು ತಡೆಗಟ್ಟಬಹುದು. ನಿಯಂತ್ರಣ ಮತ್ತು ಅವುಗಳಿಗಾಗಿ ಮುಂಜಾಗ್ರತಾ ಕ್ರಮಗಳು ಏನೇನು ಮಾಡ್ಬೋದು? ರೋಗಿ ಬಳಸಿದ ವಸ್ತುಗಳಿಂದ ಮತ್ತು ರೋಗಿಯ ಸಂಪರ್ಕದಿಂದ ದೂರವಿರುವುದು. ನಿಶ್ಚಿತವಾದ ಕೋಣೆಯಲ್ಲಿ ಅಥವಾ ರೂಮಿನಲ್ಲಿ ಅಥವಾ ಮೇಲ್ಭಾಗದ ಕೋಣೆಯಲ್ಲಿ ಅಥವಾ ಟೆರಸ್ ಮೇಲೆ ಅವನಿಗೆ ನಿಶ್ಚಿತವಾದ ತಟ್ಟೆ, ಲೋಟ, ನೀರಿನ ಲೋಟ ಎಲ್ಲ ಸಪ್ರೇಟಾಗಿ ಕೊಡುವುದು. ಅವನ ಬಟ್ಟೆ ಬೇರೆಯವರ ಬಟ್ಟೆಯ ಜೊತೆಗೆ ಹಾಕದೆ ಸಪ್ರೇಟಾಗಿ ಬೇರ್ಪಡಿಸಿ ಬಿಸಿ ನೀರಿನಲ್ಲಿ ಒಗೆಯುವಂಥ ಪ್ರಕ್ರಿಯೆಯನ್ನು ನಡೆಸಬೇಕಾಗುತ್ತೆ. ಸೀನುವಾಗ, ಕೆಮ್ಮುವಾಗ ಕರವಸ್ತ್ರವನ್ನು ಅಡ್ಡಲಾಗಿ ಇಟ್ಟುಕೊಳ್ಳಬೇಕು. ರೋಗಿಯ ಲಕ್ಷಣಗಳು ರೋಗಿಗೆ ಕಂಡು ಬಂದ ಮಾತ್ರಕ್ಕೆ ಬೇರೆಯವರಿಂದ ಅವರು ಬೇರ್ಪಟ್ಟು ಹೋಗಬೇಕಾಗುತ್ತದೆ. ಅಂದರೆ ಅವರು ಸೀನುವಾಗ, ಕೆಮ್ಮುವಾಗ ಸಪ್ರೇಟಾಗಿ ಜನ ನಿಬಿಡ ಪ್ರದೇಶದಲ್ಲಿ ಹೋಗಿ ಸೀನುವುದು, ಕೆಮ್ಮುವುದು ಮಾಡತಕ್ಕದ್ದು. ರೋಗಿಯ ಬಟ್ಟೆಗಳನ್ನು ಬಿಸಿ ನೀರಿನಲ್ಲಿ ಕುದಿಸಿ, ಸೋಪಿನಿಂದ ಒಗೆದು ಬಿಸಿಲಿನಲ್ಲಿ ಚೆನ್ನಾಗಿ ಒಣಗುವವರೆಗೆ ಇಡಬೇಕು. ಆ ನಂತರ ಹಾಗೆ ಹಾಕಿಕೊಳ್ಳದೆ ಹೆಚ್ಚಿನ ಸಂಖ್ಯೆ ಹೆಚ್ಚಾಗಿ ಬಿಸಿಯನ್ನು ಮಾಡಿ ಐರನ್ ಬಾಕ್ಸಿಂದ ಐರನನ್ನು ಮಾಡಿದರೆ ಉಳಿದಂಥ ರೋಗಾಣು ಜೀವಿಗಳು, ವೈರಸ್ಸು ಅದು ನಶಿಸಿ ಹೋಗುವ ಚಾನ್ಸಸ್ ಇರೋದರಿಂದ ರೋಗಿಯ ಬಟ್ಟೆಯನ್ನು ಒಗೆದ ನಂತರ ಬಿಸಿಯಾಗಿ ಇರುವಂಥ ಐರನ್ ಬಾಕ್ಸಿಂದ ತುಂಬ ಬಿಸಿಯಲ್ಲಿ ಹೀಟ್ ಮಾಡಿಬಿಟ್ಟು ಐರನ್ ಮಾಡಿದರೆ ಸೂಕ್ತ. ರೋಗಿಗೆ ಊಟ ಮತ್ತು ಕುಡಿಯಲು ಪ್ರತ್ಯೇಕವಾದ ಪಾತ್ರೆಗಳನ್ನು ಬಳಸಬೇಕು. ಕೆಲವರು ಏನು ಮಾಡ್ತೀವೋ ನಾವು ಅದೇ ಪಾತ್ರೆಯಲ್ಲಿ ಅದೇ ತಟ್ಟೆಯಲ್ಲಿ ಹಾಕಿ ಕೊಟ್ಟು ಬಿಡ್ತೀವಿ. ಹಾಗಾಗಿ ಮನೆ ಮಂದಿಗೆಲ್ಲ ನಮಗೆ ರೋಗಾಣುಗಳು ಹೆಚ್ಚು ಹರಡಿ ನಮ್ಮ ಸುತ್ತಮುತ್ತಲಿನ ಪರಿಸರಕ್ಕೆ ಹಾನಿ ಮಾಡೋ ಹಾಗಾಗುತ್ತೆ. ಹಾಗಾಗಿಬಿಟ್ಟು ಅವರಿಗೆ ಸಪ್ರೇಟ್ ಪಾತ್ರೆಯಲ್ಲಿ, ತಟ್ಟೆಯಲ್ಲಿ, ಲೋಟದಲ್ಲಿ, ಚೆಂಬಲ್ಲಿ ನೀರು ಮತ್ತು ಆಹಾರವನ್ನು ಒದಗಿಸುವಂಥ ಕಾರ್ಯವನ್ನು ಮಾಡಬೇಕಾಗುತ್ತದೆ. ಪೌಷ್ಟಿಕ ಆಹಾರ ಸೇವನೆ ಮತ್ತು ಕ್ರಮವಾಗಿ ವ್ಯಾಯಾಮವನ್ನು ಮಾಡಬೇಕಾಗುತ್ತೆ. ಪೌಷ್ಟಿಕ ಆಹಾರದ ಕೊರತೆ ಇಲ್ಲದ ಹಾಗೆ ನಮ್ಮ ದೇಹಕ್ಕೆ ಎಷ್ಟು ಬೇಕೋ ಅಷ್ಟೇ ಪೌಷ್ಟಿಕ ನ್ಯೂಟ್ರಿಷಿಯನ್ ಫುಡ್ಡನ್ನು ಒದಗಿಸಬೇಕಾಗುತ್ತದೆ. ಮತ್ತು ರೋಗಿ ನಿರಂತರವಾಗಿ ಮಲಗಿಕೊಳ್ಳದೆ ದೈಹಿಕ ಚಟುವಟಿಕೆಯಿಂದ ಕೂಡಿದಂಥ ಲಘು ವ್ಯಾಯಾಮಗಳು, ಲಘು ಯೋಗಾಸನಗಳು, ಲಘುವಾಗಿ ಈಸಿಯಾಗಿ ಕಷ್ಟದಾಯಕವಾಗಿ ಮಾಡೋಕ್ಕೆ ಆಗಬಾರ್ದದು. ಅವರಿಗೆ ಈಸಿಯಾಗಿ ಸರಳವಾಗಿ ಆಗುವಂಥ ಮಾಡುವಂಥ ವ್ಯಾಯಾಮಗಳಾಗಿರ್ಬೋದು, ಸ್ಲೋ ಜಾಗ್ ಆಗಿರ್ಬೋದು, ವಾಕ್ ಆಗಿರ್ಬೋದು, ಪ್ರಾಣಾಯಾಮ ಆಗಿರ್ಬೋದು, ಸರಳವಾದ ಆಸನಗಳಾಗಿರ್ಬೋದು, ನಿಂತು ಮಾಡುವ ಆಸನಗಳಾಗಿರ್ಬೋದು, ಕುಳಿತು ಮಾಡುವ ಆಸನಗಳಾಗಿರ್ಬೋದು, ಮಲಗಿ ಮಾಡುವ ಆಸನಗಳಾಗಿರ್ಬೋದು, ಸರಳವಾಗಿರ್ತಕ್ಕಂಥ ದೈಹಿಕ ಚಟುವಟಿಕೆಯಲ್ಲಿ ತೊಡಗಿದಾಗ ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ. ಅಂದರೆ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಗಳು ಜಾಸ್ತಿ ಆಗುತ್ತೆ. ಹಾಗಾಗಿ ರೋಗ ಬಹು ಬೇಗನೆ ವಾಸಿಯಾಗುವಂಥ ಚಾನ್ಸಸ್ಸು ಇರುತ್ತದೆ. ವಿಶ್ರಾಂತಿ ತೆಗೆದುಕೊಳ್ಳಬೇಕು ಮತ್ತು ಒಳ್ಳೆಯ ಗಾಳಿ ಬೆಳಕು ಇರುವ ಬರುವಂಥ ಕೋಣೆಯಲ್ಲಿ ನಾವು ರೆಸ್ಟನ್ನು ತಗೋಬೇಕಾಗುತ್ತೆ. ವಿಶ್ರಾಂತಿ ತೆಗೆದುಕೊಳ್ಳುವಾಗ ನಾವು ಕತ್ತಲ ಕೋಣೆಯನ್ನು ಮಾಡಿಕೊಂಡು ವಿಶ್ರಾಂತಿಯನ್ನು ತೆಗೆದುಕೊಳ್ಳಬಾರದು. ಒಳ್ಳೆಯ ಗಾಳಿ ಬೆಳಕು ಬರುವಂತಹ, ಶೀತ ಗಾಳಿ ಬರದೇ ಇರತಕ್ಕಂಥ ಜಾಗದಲ್ಲಿ ಕೋಣೆಯಲ್ಲಿ ಬಿಸಿ ನೀರನ್ನು, ಕಾಯ್ದಾರಿಸಿದ ನೀರನ್ನು ಕುಡಿದುಕೊಂಡು ಪೌಷ್ಟಿಕ ಆಹಾರವನ್ನು ಸೇವನೆ ಮಾಡಿಕೊಳ್ತಾ ಬೇರೆಯವರ ಸಂಪರ್ಕ ಕಾಯಿಲೆ ವಾಸಿಯಾಗುವವರೆಗೆ ಬೇರೆಯವರ ಸಂಪರ್ಕವನ್ನು ಮಾಡದೆ ನಾವು ಏಕಾಂಗಿಯಾಗಿ ದೈಹಿಕ ಚಟುವಟಿಕೆಗಳಲ್ಲಿ ಲಘು ವ್ಯಾಯಾಮ ಮತ್ತು ಪ್ರಾಣಾಯಾಮ ಮಾಡುವುದರ ಮುಖಾಂತರ ಏಕಾಂಗಿಯಾಗಿ ಕಾಲ ಕಳೆದಿದ್ದಲ್ಲಿ ಈ ರೋಗಗಳು ಸಾಂಸರ್ಗಿಕ ಅಥವಾ ಬೇರೆಯವರಿಗೆ ಹರಡದಂತೆ ಮಾಡ್ಕೋಬಹುದು. ಇದಿಷ್ಟೇ ಅಲ್ಲದೆ ಪೌಷ್ಟಿಕ ಆಹಾರದ ಸೇವನೆ ಅತ್ಯಗತ್ಯವಾಗಿರುತ್ತದೆ. ಪೌಷ್ಟಿಕವಾದ ಆಹಾರ ಈ ರೋಗಿ ಎಲ್ಲರ ಸೇವಿಸಿದ್ದಲ್ಲಿ ನಮ್ಮ ರೋಗ ನಿರೋಧಕ ಶಕ್ತಿ ಅತ್ಯಂತ ಹೆಚ್ಚಾಗಿ ರೋಗಕ್ಕೆ ವಿದಾಯವನ್ನು ಹೇಳಬಹುದು. ಹಾಗಾಗ್ಬಿಟ್ಟು ಈಗಿನ ಕಾಲದ ರೋಗಾಣುಗಳು ಕ್ಷಯರೋಗ ಆಗಿರ್ಬೋದು, ಇನ್ಫ್ಲೂಯೆಂಜಾ ಆಗಿರ್ಬೋದು, ಅಥವಾ ಮಲೇರಿಯಾ ಆಗಿರ್ಬೋದು, ಕಾಲರ ಆಗಿರ್ಬೋದು, ಅಥವಾ ಈಗಿನ ದಿನಮಾನಗಳಲ್ಲಿ ಭಯಂಕರವಾಗಿ ಇಡೀ ವಿಶ್ವವನ್ನೇ, ಇಡೀ ಭೂಮಂಡಲವನ್ನೇ ನಡುಗಿಸುವಂತಹ ಕರೋನಾ ಅಂತಹ ಮಹಾಮಾರಿ ರೋಗಗಳನ್ನು ನಾವು ಹೊಡೆದು ಓಡಿಸ್ಬೇಕಾದ್ರೆ ಏಕಾಂಗಿ ಜೀವನದ ಜೀವನೋಪಾಯ ಬಹಳ ಅವಶ್ಯಕತೆ ಆಗಿದೆ. ನಿಶ್ಚಿತವಾದ ರೂಪದಲ್ಲಿ ಮಾಸ್ಕನ್ನು ಬಳಸಿದ್ದಲ್ಲಿ ನೀವು ಅದನ್ನು ಬೆಳಿಗ್ಗೆ ಹಾಕಿ ಸಂಜೆ ಬಿಸಿ ನೀರಿನಲ್ಲಿ ತೊಳೆದು ಅದನ್ನು ಸಾಧ್ಯವಾದರೆ ಐರನ್ನನ್ನು ಮಾಡ್ಬೋದು. ಇಲ್ಲ ಅಂದರೆ ಬಿಸಿನೀರಲ್ಲಿ ಒಣಗಿಸಿ ಯಾವುದೇ ಸೂಕ್ಷ್ಮಾಣು ಜೀವಿ ಅದರಲ್ಲಿ ಇರದ ಹಾಗೆ ಮಾಡಿಬಿಟ್ಟು ಪ್ರತಿನಿತ್ಯ ಮಾಸ್ಕನ್ನು ಚೇಂಜ್ ಮಾಡೋದಾಗಿರ್ಬೋದು, ಅಥವಾ 4-5 ಮಾಸ್ಕ್ ಇದ್ದರೆ ಅವನ್ನೇ ಪುನರ್ಬಳಕೆ ಮಾಡ್ಕೋಬೋದು. ಒಂದು ಮಾಸ್ಕ್ ಹಾಕಿಬಿಟ್ಟು ಅದನ್ನು ತೊಳೆದುಬಿಟ್ಟು ಐರನ್ ಮಾಡಿ ಬಟ್ಟೆ ಮಾಸ್ಕ್ ಇದ್ದರೆ ಅದನ್ನು ಒಣಗಿಸ್ಬಿಟ್ಟು ಡೇ ಬೈ ಡೇ ಚೇಂಜ್ ಮಾಡ್ಕೊಳ್ತಾ 4 ಅಥವಾ 5 ದಿನಕ್ಕೊಂದು ಸಲ ರಿಪೀಟ್ ಆಗೋ ಹಾಗೆ ಮಾಸ್ಕನ್ನು ಬಳಸಿದಲ್ಲಿ ನಮ್ಮ ರೋಗಾಣುಗಳು, ನಮ್ಮ ಮೈಯಲ್ಲಿರ್ತಕ್ಕಂಥ ರೋಗಾಣುಗಳು ಬಹುಬೇಗ ಬೇರೆಯವರಿಗೆ ಹರಡದಂತೆ ನೋಡಿಕೊಂಡು ಈ ರೋಗಕ್ಕೆ ವಿದಾಯವನ್ನು ಹೇಳಬಹುದು.